ಹೋಗಿ ಬಗಸ್ಯಾಗ ಹಾಕಿ ತಂದು ಹಾಕ್ಬೇಕು. ಇದಕ್ಕ ಹನುಮಂತನು ಕೊಡ್ದು ಮಾಡಿ ಉದಾಹರಣೆ ಬಿಡಿಸಿ ಒಂದು ಬಿಡಿಸಿ. ಹಾಂ, ಮತ್ತು ಅದೊಂದು ಚಡಿ ಮಾಡ್ಯಾನ, ಚಡಿ ಅಥವಾ ಬಂದು ಬಿಡ್ತಾರಪ್ಪ, ಕೈ ಹಾಕೊಂಡು ತೊಗೊಂಬರ್ಬೇಕಲ್ಲ.
ವರ್ಷಕ್ಕೊಮ್ಮೆ ಗುಡಿಗೆ ಬರೋರು.
ಹೇ, ಎರಡು ಹುಳಿ ಹಂಗಿಲ್ಲ, ಎರಡು ಹುಳಿ ಹಂಗಿಲ್ಲ, ಒಟ್ಟು ಹೋಗ್ತಾನ ನೋಡಕ. ದುಂಡಾಕ್ ನಿನಗ ಬೇಟಾಕ್ ಬಂದ್ ನೋಡ ಮತ್ತೆ ಈ ರಾಮನದ್ರ.
ನಡಿ ಅದು ಬಿಡ್ತೀನಿ, ಪಟ್ನ ಹೋರಿ ಮುಂದೆ. ಒಮ್ಮೆ ಹೋಗಿ ಬರೋದು ಇದು ಮಾಡ್ಬೇಡ್ರಿ. ಮುಂದೆ ಹೋರಿ, ಮುಂದೆ ಹೋರಿ.
ನೋಡಿ.
ಏನ್ ಮಾಡ್ಯಾರ ಗೊತ್ತನ?
ಮಾಮ.
ಬರೋದಿಲ್ಲ ಮಾಡ್ಯಾರ ಸಂಚಿತವಾಗಿ.
ಒಟ್ಟು ಲಾಕ್ ಅದಾವ, ಲಾಕ್ ಅದಾವ, ಮುಂದೆ ಹೋಗಿ ನೋಡು, ಲಾಕ್ ಅದಾವ. ಲಾಕ್ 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 ಹಿಂಗ ಲಾಕ್ ಅದ ಸೀದಾ.
ಇಲ್ಲ ಬರ್ರಿ ಮತ್ತೆ ಹಿಂಗ ಕಡೆ.
ಅದ್ರ ಮುಂದೆ ಇಲ್ಲಿ ಮುಂದೆ ಲಾಕ್ ಅದ ಒಟ್ಟು.
ಅದ ಅಲ್ಲೇ ಹೋಗೋದು ಹೇಳ್ಕೊಳವ್ರೆ.
ಆ ಲಾಸ್ಟ್ ಮಸೀದಿ ಹೋಗ್ಬಿಟ್ಟು ನೋಡ್ರಿ.